ಮಾಜಿ ಸಿಎಂ jagadish shettar bjp ಸೇರ್ಪಡೆ ಆಗಿದ್ದಾರೆ. ಬಿಜೆಪಿಯ ರಿವರ್ಸ್ ಆಪರೇಷನ್ ಕೊನೆಗೂ ಕೂಡ ಸಕ್ಸಸ್ ಆಗಿದೆ. ಶೆಟ್ಟರ್ ಅವರು ಮತ್ತೆ ಘರ್ ವಾಪಸಿಯನ್ನ ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ, ರಾಜ್ಯ ರಾಜಕಾರಣದ ಅತಿ ದೊಡ್ಡ ಡೆವಲಪ್ಮೆಂಟ್ ಇದು, ನೋ ಡೌಟ್. ಸೊ ಒಂಬತ್ತು ತಿಂಗಳ ಹಿಂದೆ jagadish shettar ಏನು ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂತ ಕೋಪಿಸ್ಕೊಂಡು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆದ್ರು. ಆಗ್ಲೇ ಒಂದು ಟಾಕ್ ಇತ್ತು, ಬಹಳ ದಿನ ಇವ್ರು ಕಾಂಗ್ರೆಸ್ ಅಲ್ಲಿ ಇರಲ್ಲ, ಬಿಜೆಪಿಗೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ ಅನ್ನುವಂಥದ್ದು. ಸೊ ಅದು ನಿರೀಕ್ಷಿತ ಆಗಿತ್ತು ಒಂದು. ಮತ್ತೊಂದು, ಬಿಜೆಪಿಗೆ ಅಂತಹ ಅನಿವಾರ್ಯತೆ ಏನಾಗಿತ್ತು jagadish shettar ಅವರನ್ನ ಮತ್ತೆ ವಾಪಸ್ ಕರೆ ತರೋದಕ್ಕೆ?
ವೀಣಾ, ಕೆಲವೊಮ್ಮೆ ರಾಜಕಾರಣದಲ್ಲಿ ಹೋದ್ರೆ ಯಾಕೆ ಬಂದರೆ ಯಾಕೆ ಎರಡೂ ಅರ್ಥ ಆಗಲ್ಲ, ಎರಡಕ್ಕೂ ತರ್ಕಗಳಿರಲ್ಲ.
ಹ್ಮ್ ಹ್ಮ್
ಆದರೆ ರಾಜಕಾರಣ ಹೀಗೆ ನಡೆಯುತ್ತೆ. ಅವ್ರು ಹೋಗಿದ್ದು ಆಯಿತು, ಈಗ ಬಂದಿದ್ದು ಆಯಿತು. ವೀಣಾ, ಪ್ರಮುಖವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ jagadish shettar ಮತ್ತು ಲಕ್ಷ್ಮಣ್ ಸವದಿ ಪಾರ್ಟಿ ಬಿಟ್ಟು ಹೋಗಿದ್ದರಿಂದ ಲಿಂಗಾಯತ ಮತಗಳು ಒಂದು ಸ್ವಲ್ಪ ಮಟ್ಟಿಗೆ ಬಿ ಜೆ ಪಿಯಿಂದ ದೂರ ಹೋಗ್ಲಿಕ್ಕೆ ಕಾರಣ ಆಯಿತು. ಅಷ್ಟೇ ಅಲ್ಲ, ಬಿ ಜೆ ಪಿಯಲ್ಲಿ ಒಂದು ಗೊಂದಲಮಯ ವಾತಾವರಣವೂ ಕೂಡ ಚುನಾವಣೆಗೆ ಮುಂಚೆ ನಡೀತು. jagadish shettar ಕಾಂಗ್ರೆಸ್ಗೆ ಹೋದರು. jagadish shettar ಕಾಂಗ್ರೆಸ್ ಹೋಗಿದ್ದರಿಂದ ಹುಬ್ಬಳ್ಳಿ ಕ್ಷೇತ್ರವನ್ನೇನು ಗೆಲ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಬೇರೆ ಬೇರೆ ಭಾಗಗಳಲ್ಲಿ ಒಂದು ಮಟ್ಟದ ದ್ವಂದ್ವ ಗೊಂದಲಕ್ಕೆ jagadish shettar ಕಾಂಗ್ರೆಸ್ ಸೇರ್ಪಡೆ ಕಾರಣ ಆಯಿತು. ಸೇಮ್ ವಿತ್ ಲಕ್ಷ್ಮಣ್ ಸವದಿ ಕೂಡ. ಹೀಗಾಗಿ ಯಾವಾಗ ವಿಜಯೇಂದ್ರ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದರೂ ಅವರು ಮತ್ತು ಯಡಿಯೂರಪ್ಪನವರ ಯೋಜನೆ ಇದ್ದಿದ್ದು ಯಾರ್ಯಾರು ಪಾರ್ಟಿ ಬಿಟ್ಟು ಹೋಗಿದ್ದಾರೆ ಅವರನ್ನು ಜೊತೆಗೆ ತೆಗೆದುಕೊಂಡ್ರೆ ಎಷ್ಟು ಮಟ್ಟಿಗೆ ಲಾಭ ಆಗ್ಬೋದು ಒಂದು. ಇನ್ನೊಂದು, ಕಾಂಗ್ರೆಸ್ ಏನೊಂದು ರೀತಿಯ ಆಪ್ರೇಷನ್ಸ್ಗಳನ್ನು ನಡೆಸುತ್ತೆ, ಅದರ ರಿವರ್ಸ್ ಆಪ್ರೇಷನ್ ನಡೆಸುವ ಶಕ್ತಿ ನಮಗಿದೆ ಅಂತಕ್ಕಂಥದ್ದನ್ನು ಕೂಡ ತೋರಿಸ್ಕೊಟ್ಟಾಗ ಒಂದು ಸೈಕಾಲಜಿಕಲ್ ಇಂಪ್ಯಾಕ್ಟ್ ಇರುತ್ತೆ ಅನ್ನುವ ಕಾರಣಕ್ಕೋಸ್ಕರ ಕೂಡ jagadish shettarನ್ನು ಸೇರ್ಪಡೆ ಮಾಡಿಕೊಳ್ಳಲಾಗಿದೆ. jagadish shettarಗೆ ಅನ್ಯಾಯ ಆಗಿತ್ತು ಅಂತಕ್ಕಂಥದ್ದು ಕೆಲ ಲಿಂಗಾಯತ ನಾಯಕರ ಅಂಬೋಣವಾಗಿತ್ತು. jagadish shettar ಮಾಡಿದ್ದು ತಪ್ಪು ಅಂತ ಕೂಡ ಬಿ ಜೆ ಪಿಯ ಮತದಾರರೇ ಅವ್ರಿಗೆ ಮೂವತ್ತೈದು ಸಾವಿರ ಮತಗಳ ಅಂತರದಿಂದ ಸೋಲಿಸಿದ್ರು ಹುಬ್ಬಳ್ಳಿಯಲ್ಲಿ. ಹೀಗಾಗಿ jagadish shettarನ್ನು ವಾಪಸ್ ಕರ್ಕೊಂಡು ಬಂದು ಒಂದು ಅಕಾಮಡೇಟ್ ಮಾಡ್ತಕ್ಕಂಥ ಪ್ರಯತ್ನವನ್ನು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವ್ರು ಮಾಡಿದ್ದಾರೆ. ಆ ಪ್ರಯತ್ನದ ಭಾಗವಾಗಿ ಹೈಕಮಾಂಡ್ ಒಪ್ಪಿಗೆ ಕೊಟ್ಟ ನಂತರ jagadish shettar ಪಾರ್ಟಿ ಸೇರ್ಪಡೆಯಾಗಿದ್ದಾರೆ. ಈಗ ಅವ್ರಿಗೆ ಪಾರ್ಟಿಯಲ್ಲಿ ಏನು ಸಿಗತ್ತೆ ಅನ್ನೋದು ಬಹಳ ಮುಖ್ಯ. ಧಾರವಾಡದಲ್ಲಿ ಈಗಾಗಲೇ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇದ್ದಾರೆ. ಪ್ರಹ್ಲಾದ್ ಜೋಶಿ ಸತತವಾಗಿ ಗೆದ್ದು ಬರ್ತಾ ಇದ್ದಾರೆ. ಹೀಗಾಗಿ jagadish shettar ಐದರ್ ಹಾವೇರಿ ಮತ್ತು ಬೆಳಗಾವಿಯಲ್ಲಿ ಎರಡು ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರವನ್ನು ಕೊಡಲಿಕ್ಕೆ ಹೈಕಮಾಂಡ್ ಒಪ್ಪಿಗೆ ಇದ್ದಂತಿದೆ. jagadish shettarಗೆ ಬೆಳಗಾವಿಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ, ಯಾಕಂದರೆ ಬೀಗತಿ ಏನಿದ್ದಾರೆ ಮಂಗಳ ಅಂಗಡಿ ಅವರ ಟಿಕೆಟನ್ನು ತೆಗೆದುಕೊಳ್ಬೇಕಾಗತ್ತೆ ಅಂತಕ್ಕಂಥದ್ದು.
ಹೌದು,
ಆದರೆ ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ ಮತ್ತು ಜ ಈಶ್ವರಪ್ಪನವರ ಮಗ ಇಬ್ಬರು ಕೂಡ ಕಂಟೆಂಡರ್ಸ್ ಆಗಿರೋದ್ರಿಂದ ಬೆಳಗಾವಿಗೆ jagadish shettarನ ಅಕಾಮಿಡೇಟ್ ಮಾಡುವ ಸಾಧ್ಯತೆಗಳು ಹೆಚ್ಚು. jagadish shettar ವಾಪಸ್ ಬಂದಿದ್ದಾರೆ ಹೌದು, ಆದರೆ ಧಾರವಾಡ ಜಿಲ್ಲೆಯ ರಾಜಕಾರಣದಿಂದ ದೂರವಿಟ್ಟು ಅವರನ್ನು ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಮಾಡುವ ಚಿಂತನೆ ಬಿ ಜೆ ಪಿ ಹೈಕಮಾಂಡ್ಗೆ ಜಾಸ್ತಿ ಇದ್ದಂತಿದೆ. ವೀಣಾ
ಎಸ್, ಇನ್ನು ಪ್ರಶಾಂತ್, ಕಾಂಗ್ರೆಸ್ನ ವಿಚಾರ ನೋಡೋದಾದ್ರೆ ಎಂ ಎಲ್ ಸಿ ಸ್ಥಾನ ಕೊಟ್ಟಿದ್ದೀವಿ ಅಂತ jagadish shettar ಅವರು ಬಿಜೆಪಿಗೆ ಹೋಗಲ್ಲ ಅಂತ ತಣ್ಣಗಿದ್ರ ಅಥವಾ ಅವ್ರಿಗೇನಾದ್ರೂ ಕ್ಲೂ ಇತ್ತ ಮತ್ತೆ ಬಿಜೆಪಿಗೆ ಹೋಗಬಹುದು jagadish shettar ಅವರು ಅಂತ?
ನೋಡಿ, ನಿಶ್ಚಿತವಾಗಿ ಕ್ಲೂ ಇದ್ದೇ ಇತ್ತು. ಕಳೆದ ಮೂರ್ನಾಲ್ಕು ತಿಂಗಳಿಂದ ಈ ವಿಷಯ ಚರ್ಚೆ ಆಗ್ತಾ ಇತ್ತು.
ಹೌದು.
ಕಾಂಗ್ರೆಸ್ಗೇನು jagadish shettar ಒಂದು ಯುಟಿಲಿಟಿ ವ್ಯಾಲ್ಯೂ ಬೇಕಿತ್ತು, ಅದು ವಿಧಾನಸಭಾ ಚುನಾವಣೆಯಲ್ಲಿ ಸಿಕ್ಕಾಗಿದೆ. ವಿಧಾನಸಭಾ ಚುನಾವಣೆಯಲ್ಲಿ jagadish shettar ಮತ್ತು ಸೌದಿ ಬಂದಿದ್ದರಿಂದ ಕಾಂಗ್ರೆಸ್ಗೆ ಲಾಭ ಆಗಿದೆ. ಶೆಟ್ಟರ್ ಇರೋದ್ರಿಂದ ಕಾಂಗ್ರೆಸ್ಗೇನೋ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಲಾಭ ಆಗ್ತಿತ್ತು ಅಂತಕ್ಕಂಥದ್ದಿಲ್ಲ. ಆದರೆ ಪಾಲಿಟಿಕ್ಸ್ನಲ್ಲಿ ಆ್ಯಕ್ಚುಯಲ್ ಲಾಭ ನಷ್ಟದ ಲೆಕ್ಕಾಚಾರಕ್ಕಿಂತ ಪರ್ಸೆಪ್ಷನ್ ದೊಡ್ಡ ವಿಷಯ ಇರುತ್ತೆ. ಆ ಪರ್ಸೆಪ್ಷನನ್ನು ಮ್ಯಾನೇಜ್ ಮಾಡಲಿಕ್ಕೆ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಸ್ವತಃ ದಿಲ್ಲಿಗೆ ಹೋಗಿ ಅಮಿತ್ ಶಾ, ನಡ್ಡಾ ಅವರನ್ನು ಕನ್ವಿನ್ಸ್ ಮಾಡಿ jagadish shettarನ್ನು ವಾಪಸ್ ಕರ್ಕೊಂಡು ಬಂದಿದ್ದಾರೆ. ಒಂದು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ, ಧಾರವಾಡ ಜಿಲ್ಲೆಯ ಯಾವ ನಾಯಕರು ಕೂಡ ಇವತ್ತು ದಿಲ್ಲಿಯಲ್ಲಿ ವೇದಿಕೆಯಲ್ಲಿರಲಿಲ್ಲ. ಅವರನ್ನು ಕನ್ಸಲ್ಟೇಷನ್ ಮಾಡಿದ್ದಾರಾ ಅಂತಕ್ಕಂಥದ್ದು ಕೂಡ ಸ್ಪಷ್ಟತೆ ಇಲ್ಲ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇರಲಿಲ್ಲ, ಅರವಿಂದ್ ಬೆಲ್ಲದ್ ಇರಲಿಲ್ಲ, ಮಹೇಶ್ ತೆಂಗಿನಕಾಯಿ ಇರಲಿಲ್ಲ, ಕುಂದಗೋಳದ ಶಾಸಕ ಎಂ ಆರ್ ಪಾಟೀಲ್ ಇರಲಿಲ್ಲ. ಧಾರವಾಡ ಜಿಲ್ಲೆಯ ಯಾವೊಬ್ಬ ಕಾರ್ಯಕರ್ತ ಕೂಡ ಇವತ್ತು jagadish shettar ಸೇರ್ಪಡೆಯ ಸಂದರ್ಭದಲ್ಲಿ ಅಲ್ಲಿರಲಿಲ್ಲ, ಹೇಳಿಕೆಗಳನ್ನು ಕೂಡ ಕೊಡುತ್ತಿಲ್ಲ. ಆ ಕಾರಣದಿಂದ ವೀಣಾ ನನಗನ್ಸುತ್ತೆ ಧಾರವಾಡ ಜಿಲ್ಲೆಯ ರಾಜಕಾರಣಕ್ಕೆ jagadish shettar ಮರುಪ್ರವೇಶ ಆಗತ್ತಾ ಅಥವಾ ಅವರನ್ನು ಧಾರವಾಡ ಜಿಲ್ಲೆಯಿಂದ ದೂರ ಇರಿ, ನೀವು ಬೆಳಗಾವಿ ನೋಡ್ಕೊಳ್ಳಿ ಅಂತಕ್ಕಂಥ ಒಂದು ತೀರ್ಮಾನ ಆಗತ್ತಾ ಅಂತಕ್ಕಂಥದ್ದು ಪ್ರಾಯಶಃ ಟಿಕೆಟ್ ಹಂಚಿಕೆಯ ಸಂದರ್ಭದಲ್ಲಿ ಸ್ಪಷ್ಟ ಆಗುತ್ತೆ.
ಎಸ್ ಎಸ್ ಪ್ರಶಾಂತ್, ಇದ್ರ ಜೊತೆಗೆ ಈಗ ಕಾಂಗ್ರೆಸ್ಗೆ jagadish shettar ಲೋಕಸಭೆ ಚುನಾವಣೆಯ ದೃಷ್ಟಿಯಲ್ಲಿ ಲಾಭ ಆಗಲ್ಲ ಅನ್ನುವಂಥದ್ದಾದರೆ, ಈಗ ಮತ್ತೆ ಬಿಜೆಪಿಗೆ ವಾಪಸ್ ಆಗಿರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನಾದರೂ ಡ್ಯಾಮೇಜ್ ಆಗುತ್ತಾ? ಯಾಕಂತಂದ್ರೆ ಆ ವಿಧಾನಸಭೆ ಚುನಾವಣೆಯಲ್ಲಿ ಅವ್ರು ಸೋತ್ರು ಮೂವತ್ತೈದು ಸಾವಿರ ಮತಗಳ ಅಂತರದಿಂದ. ಆದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಜಾತಿಯ ಒಂದು ಸಮೀಕರಣದಿಂದ ಪ್ರಭಾವವನ್ನ ಬೀರಿದ್ ಹೌದು ಕಾಂಗ್ರೆಸ್ ಪಕ್ಷಕ್ಕೆ ಬಂದಂತಹ ಸಂದರ್ಭದಲ್ಲಿ. ಈಗ ಕಾಂಗ್ರೆಸ್ ಪಕ್ಷಕ್ಕೆ ಅವರನ್ನ ಘರ್ವಾಪಸಿಯಿಂದಾಗಿ ಏನಾದರೂ ಡ್ಯಾಮೇಜ್ಗಳಾಗಬಹುದಾ?
ವೀಣಾ ನೋಡಿ, ನನಗನ್ಸುತ್ತೆ in actual terms jagadish shettar ಹೋಗೋದ್ರಿಂದ ಕಾಂಗ್ರೆಸ್ಗೇನೋ ನಷ್ಟ ಆಗತ್ತೆ ಅಂತಕ್ಕಂಥದ್ದಿಲ್ಲ. ಯಾಕಂದರೆ jagadish shettar ಏನು ಭಾಳ ದೊಡ್ಡ ಮಾಸ್ ಕ್ರೌಡ್ ಪುಲ್ಲರ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ jagadish shettar ಕಳೆದ ಮೂವತ್ತು ವರ್ಷಗಳಿಂದ ಬಿ ಜೆ ಪಿಯ ರಾಜಕಾರಣದಲ್ಲಿರೋರು, ಒಬ್ಬ ಸಜ್ಜನ ರಾಜಕಾರಣಿ ಅನ್ನುವ ರೀತಿಯಲ್ಲಿ ಹೆಸರುವಾಸಿ. ಆದರೆ jagadish shettar ಬಂದಿದ್ದರಿಂದ ಕೆಲ ಲಿಂಗಾಯತ ಮತಗಳು ಕಾಂಗ್ರೆಸ್ನತ್ತ ವಾಲಿದ್ವು ಅಂತಕ್ಕಂಥ ವಿಶ್ಲೇಷಣೆ ವಿಧಾನಸಭಾ ಚುನಾವಣೆಯಲ್ಲಿ ಮಾಡಲಾಗಿತ್ತು. ಅದು ಲೋಕಸಭೆಯಲ್ಲಿ ವಾಲ್ತವ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ. ಮತ್ತು jagadish shettarಗೂ ಕೂಡ ಕಾಂಗ್ರೆಸ್ನಿಂದ ಲೋಕಸಭೆ ಸ್ಪರ್ಧಿಸಬೇಕು ಅಂತಕ್ಕಂಥ ಮನಸ್ಸಿರಲಿಲ್ಲ. ಅವರು ಅದನ್ನು ಸಿದ್ದರಾಮಯ್ಯ ಎದುರೇ ಹುಬ್ಬಳ್ಳಿಯ ನಿವಾಸಕ್ಕೆ ಸಿದ್ದರಾಮಯ್ಯ ಬಂದಾಗ ಸ್ಪಷ್ಟಪಡಿಸಿದ್ರು. ಮತ್ತು ಇನ್ನೊಂದಿರುತ್ತೆ ವೀಣಾ, ಈ ಲಾಭ ನಷ್ಟದ ಲೆಕ್ಕಾಚಾರದ ಆಚೆಗೆ ಆಟ್ ಹೋಮ್ ಫೀಲ್ ಅಂತ ಒಂದಿರುತ್ತೆ.
ಹ್ಮ್ ಎಕ್ಸಾಕ್ಟ್ಲಿ.
ಅದು ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ, ರಾಜಕಾರಣಿಗೂ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅವರು ಬಿ ಜೆ ಪಿಯ ಸಣ್ಣವರಿದ್ದಾಗಿಂದ ಸಂಘದ ಸ್ವಯಂ ಸೇವಕ, B J P, A B V P ಅಂತ ಬೆಳೆದು ಬಂದವರು. ಅವ್ರ ತಂದೆ ಹುಬ್ಬಳ್ಳಿ ಧಾರವಾಡದಲ್ಲಿ ಡೆಪ್ಯೂಟಿ ಮೇಯರ್ ಆಗಿದ್ದರು, ಮೇಯರ್ ಆಗಿದ್ದರು.
ಹ್ಮ್
ಹೀಗಾಗಿ ಆ ಫ್ಯಾಮ್ಲಿ ಒಂದು ರೀತಿ ಆರ್ ಎಸ್ ಎಸ್ ಜೊತೆ ಅಲೈನ್ ಇತ್ತು. ಈಗ ಅದು ಕಾಂಗ್ರೆಸ್ ಜೊತೆ ಹೇಗೋದು ಸ್ವಲ್ಪ ಕಷ್ಟ ಅಂತಕ್ಕಂಥದ್ದು ಕಾಂಗ್ರೆಸ್ಸಿಗೆ ಹೋದ ನಂತರ jagadish shettar ಅರಿವಿಗೂ ಬಂದಿರಲಿಕ್ಕೆ ಸಾಕು ಅಂತ ಅನಿಸುತ್ತೆ.
ಎಸ್ ಹ್ಮ್ ಹ್ಮ್
ಇಲ್ಲವಾದಲ್ಲಿ ಇಷ್ಟೊಂದು ತರಾತುರಿಯಲ್ಲಿ ಯಾರೂ ತೀರ್ಮಾನಗಳನ್ನು ತೆಗೆದುಕೊಳ್ಳಲ್ಲ. ನೀವು ಏಪ್ರಿಲ್ಗೆ ಹೋದ್ರಿ, ಜನವರಿಗೆ ವಾಪಸ್ ಬರ್ತಾ ಇದ್ದೀರಿ ಅಂತ ಅನ್ನೋ ಕಾರಣವೇ ಅವರಿಗೆ ಒಂದು ರೀತಿಯ ಕಾಂಗ್ರೆಸ್ನ ವಾತಾವರಣದಲ್ಲಿ ಅಡ್ಜಸ್ಟ್ ಆಗ್ತಕ್ಕಂಥದ್ದಕ್ಕೆ ಸಮಸ್ಯೆ ಇತ್ತು ಅಂತ ಅನಿಸುತ್ತೆ.
ಎಸ್ ಎಸ್ ಹ್ಮ್ ಎಸ್ ಅದು ಸಹಜ ಕೂಡ. Thank you so much Prashanth ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.